ಒಂದು ಫಿಕ್ಸ್ ಮಾಡೋದಕ್ಕೆ, ಬೌಂಡ್ರಿ ಫಿಕ್ಸ್ ಮಾಡೋದಕ್ಕೆ ಕಾಂಪೌಂಡ್ ಎಷ್ಟು ಮುಖ್ಯ ಅಂತ ನಿಮಗೂ ಗೊತ್ತಿರುತ್ತೆ. ಆದರೆ ಈಗೀಗಂತೂ ಜಮೀನು ಅಂದರೆ ಕಾಂಪೌಂಡ್ ಹಾಕ್ಲೇಬೇಕು. ಯಾಕಂದರೆ
ಆಗಲ್ಲ, agriculture.
ರೈತರಿಗೆ ಅನುಕೂಲ ಆಗೋಂಥ ವಿಡಿಯೋಗಳು ಮಾಡೋದಕ್ಕೆ ಗೋಸ್ಕರನೇ ನಮ್ಮ farmers ಚಾನಲ್ ಮಾಡಿರೋದು. ಇದು ನಮ್ಮ farmers ಚಾನಲ್ಗೆ ನಮ್ಮ ವೀಕ್ಷಕರಿಗೆ ಸ್ವಾಗತ. ಇವತ್ತಿನ ವಿಷಯ ಏನಪ್ಪ ಅಂದರೆ ಕಾಂಪೌಂಡ್ fencing ಮಾಡೋದು. ಸಾಮಾನ್ಯವಾಗಿ ಒಂದು ಜಮೀನು ಅಂದಮೇಲೆ ಅದಕ್ಕೆ ಹದ್ದುಬಸ್ತು ಮಾಡೋದಕ್ಕೆ, ಅಂದರೆ ಬೇರೆ ಕಳ್ಳರ ಕಾಟ ಅಥವಾ ಹಸುಗಳು, ಕುರಿಗಳು, ದನಕರುಗಳಿಂದ ಸಂರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಮತ್ತು ನಮ್ಮ ಜಮೀನಿಗೆ ಒಂದು ಫಿಕ್ಸ್ ಮಾಡೋದಕ್ಕೆ, ಬೌಂಡ್ರಿ ಫಿಕ್ಸ್ ಮಾಡೋದಕ್ಕೆ ಕಾಂಪೌಂಡ್ ಎಷ್ಟು ಮುಖ್ಯ ಅಂತ ನಿಮಗೂ ಗೊತ್ತಿರುತ್ತೆ. ಆದರೆ ಈಗೀಗಂತೂ ಜಮೀನು ಅಂದರೆ ಕಾಂಪೌಂಡ್ ಹಾಕ್ಲೇಬೇಕು. ಯಾಕಂದರೆ ಅದರಿಂದ ತೊಂದರೆಗಳು ಏನಾಗುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಒಂದು ಕಾಂಪೌಂಡ್ ಹಾಕ್ಬೇಕಂದ್ರೆ ಒಂದು ಎಕರೆಗೆ ಸಾಮಾನ್ಯವಾಗಿ ಎಷ್ಟು ಖರ್ಚು ಬರ್ಬೋದು ಅಂತ ಹಾಕಿದವ್ರಿಗೆ ಗೊತ್ತಿರುತ್ತೆ. ಈ ವಿಡಿಯೋ ಮಾಡೋದ್ರಿಂದ ಅನುಕೂಲ ಏನಂದರೆ, ಇದ್ರ ಮುಂದೆ ಇನ್ನು ಮುಂದೆ ಹಾಕೋರಿಗೆ ಇದರಿಂದ ಎಷ್ಟು ಖರ್ಚು ಬರ್ಬೋದು, ಎಷ್ಟು ಯಾವ ಥರ ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀವಿ. ಈಗ ಈಗ ಒಂದು ಎಕರೆಗೆ ಸಾಮಾನ್ಯವಾಗಿ ಎಷ್ಟು ಖರ್ಚು ಬರುತ್ತೆ ಅಂತ ಹೇಳ್ಬೇಕಾದ್ರೆ, ಹೊಸ್ದಾಗಿ ಹೊಡ್ಸ್ಬೇಕಾದ್ರೆ ಈಗ ಈ ಮೇಯ್ನ್ ನೋಡ್ಬೇಕಂದ್ರೆ ಕೂಸುಗಳು, ಕಲ್ಲು ಕೂಸುಗಳು ಮೇಯ್ನ್ ಕಾಂಪೌಂಡ್ಗೆ ಪಿಲ್ಲರ್ಸ್ ಇದು ಬೇಕೇ ಬೇಕು. ಇದು ಒಂದು ಎಕರೆಗೆ ನಾವೀಗ ಮಾಡ್ತಾರ ತೋರಿಸ್ತಾರ ವಿಸ್ತೀರ್ಣದಲ್ಲಿ ಎರಡು ಎಕರೆಗೆ ಮಾಡ್ತಾರ. ಇದು ಸಾಮಾನ್ಯ ಒಂದು ಎಕರೆಗೆ ಅಂತ ಬಂದು ತಗೊಂಡ್ರೆ ಒಂದು ಕೂಚ ಬಂದು ನೂರ ಐವತ್ತರಿಂದ ನೂರ ಅರವತ್ತು ಕೂಚ ಬೇಕು ಒಂದು ಎಕರೆಗೆ. ಆ ಕಲ್ಲು ಕೂಚ ನೂರ ಐವತ್ತರಿಂದ ನೂರ ಅರವತ್ತು ನಿಲ್ಸೋದಕ್ಕೇನೆ ಬೇಕು. ಹತ್ತತ್ರ ನೂರ ಎಪ್ಪತ್ತರಿಂದ ನೂರ ಎಂಬತ್ತು ಕಲ್ಲು ಬೇಕಾಗುತ್ತೆ ಒಂದು ಎಕರೆಗೆ. ಇನ್ನು ಕಂಬಿ ವಿಚಾರಕ್ಕೆ ಬಂದರೆ ಟಾಟಾ ಸ್ಟೀಲ್ ಅವ್ರದ್ದು ಕಂಪ್ನಿ ಹಾಕಿರೋದು. ಯಾಕೆಂದರೆ ಅದು ಕ್ವಾಲಿಟಿ ಚೆನ್ನಾಗಿರುತ್ತೆ ಮತ್ತು ನಮಗೆ ಇಪ್ಪ ಹದಿನೈದರಿಂದ ಇಪ್ಪತ್ತು ವರ್ಷ ಬಾಳಿಕೆ ಬರುತ್ತೆ ಅಂತ ಕಂಪ್ನಿಯವರು ಗ್ಯಾರಂಟಿ ಕೊಟ್ಟಿರ್ತಾರೆ. ಅದು ಕಂಬಿ ಬಂದು ಒಂದು ಕೆ ಜಿಗೆ ನೂರ ಮೂವತ್ತು ರೂಪಾಯಿವರೆಗೂ ಇದೆ ಈಗಿನ ಸದ್ಯ ಮಾರ್ಕೆಟ್ ಪ್ರೈಸು. ಅದು ಮತ್ತೆ ಏರಿಳಿತ ಆಗ್ತಾ ಇರುತ್ತೆ, ಜಾಸ್ತಿನೂ ಆಗ್ಬೋದು ಕಡಿಮೆನೂ ಆಗ್ಬೋದು. ಒಂದು ಇದಕ್ಕೆ ಒಂದು ರೋಲ್ ಬಂದು ಟಾಟಾ ಸ್ಟೀಲ್ ಬಂದು ಅದು ಕಂಬಿದು ಮೂವತ್ತು ಕೆ ಜಿವರೆಗೂ ಬರುತ್ತೆ ಒಂದು ರೋಲ್ ವೆಯ್ಟು. ಅದು ಒಂದು ಎಕರೆಗೆ ಐದು ರೋಲ್ ಬೇಕಾಗುತ್ತೆ ಅಂದರೆ ನೂರೈವತ್ತರಿಂದ ನೂರ ಅರವತ್ತು ಕೆ ಜಿವರೆಗೂ ಬೇಕಾಗುತ್ತೆ ಅದು. ಆದ್ದರಿಂದ ನೀವು ಮಲ್ಟಿಪಲ್ ಮಾಡಿ ಲೆಕ್ಕ ಹಾಕೋಬೋದು ಎಷ್ಟು ಕೆ ಜಿವರೆಗೂ ಬೇಕಾಗುತ್ತೆ ಅಂತ. ಕೂಚೋದು ಮತ್ತು ಕಂಬಿದು ಲೆಕ್ಕ ಆಯಿತು. ಈಗ ನೆಕ್ಸ್ಟ್ ಅಂದರೆ labour ಕಾಸ್ಟ್ ಬರುತ್ತೆ. labour ಕಾಸ್ಟ್ ಬಂದು ಅವರು ಈ ಥರ ಒಂದು ಪೀಸ್ ಲೆಕ್ಕ ತಗೊಂತಾರೆ. ಅವರು ಪೀಸ್ ಎಷ್ಟು ತಗೊಂತಾರೆ ಅಂದರೆ ಒಂದೊಂದು ಏರಿಯಾದಲ್ಲಿ ಸ್ವಲ್ಪ ಸಿಟಿಗಳಲ್ಲಿ ಅಂದರೆ ಕಮರ್ಷಿಯಲ್ ಜಾಗಗಳಲ್ಲಿ ಸ್ವಲ್ಪ ಕಾಸ್ಟ್ಲಿ ತಗೊಂತಾರೆ, ಇನ್ನೂರು ರೂಪಾಯಿ ಮೇಲೆ ತಗೊಂತಾರೆ. ನಾವು ತೋಟಗಳಿಗೆ ಹಾಕ್ಸ್ಬೇಕಾದ್ರೆ ನೂರ ಎಪ್ಪತ್ತರಿಂದ ನೂರ ಎಂಬತ್ತು ರೂಪಾಯಿ ಒಂದು ಕೂಚದ ಲೆಕ್ಕ ತಗೊಂತಾರೆ ಒಂದು ಪೀಸ್ಗೆ. ಮತ್ತೆ ಅವರು ಅದನ್ನ ತೋ ಗುಳಿ ಹೊಡೆದು ಅದನ್ನು ಜೋಡಿಸಿ ಮತ್ತೆ ಕಂಬಿ ಎಳೆಯೋದು ಲಾಸ್ಟಲ್ಲಿ ಪೀಸ್ ಲೆಕ್ಕ ಮಾತಾಡ ತಗೊಂತಾರೆ. ಟೋಟಲ್ ನೂರೈವತ್ತು ಕೂಚಕ್ಕೆ ಲೆಕ್ಕ ಹಾಕೊಂಡ್ರೆ ಅವರು ನೂರ ಎಂಬತ್ತು ನೂ ಒಂದು ಕಲ್ಲಿಗೆ ನೂರ ಎಂಬತ್ತು ರೂಪಾಯಿವರೆಗೂ ತಗೊಂತಾರೆ. ಅದನ್ನ ನೀವು ಮಲ್ಟಿಪಲ್ ಮಾಡಿ ಒಂದು ಎಕರೆಗೆ ನಮಗೆ ಇಷ್ಟು ಬೇಕಾದರೆ ಅದನ್ನು ನಮ್ಮ ವಿಸ್ತೀರ್ಣ ಎಷ್ಟಿದೆ ಜಮೀನು ಅದರಲ್ಲಿ ಎಷ್ಟಾಗುತ್ತೆ ಅಂದ್ಬಿಟ್ಟು ಮಲ್ಟಿಪಲ್ ಲೆಕ್ಕದಲ್ಲಿ ನೀವು ಲೆಕ್ಕ ಹಾಕ್ಕೋಬೋದು ಅದು ಎಷ್ಟಾಗುತ್ತೆ ಖರ್ಚು ಅಂತ. ಈಗ ಟೋಟಲ್ ಆಗ್ತಾ ಬಂದರೆ ಒಂದು ಎಕರೆಗೆ ನೂರೈವತ್ತು ಕಲ್ಲು ಮತ್ತು ನೂರೈವತ್ತು ಕೆ ಜಿ ಕಂಬಿ ಮತ್ತು labour ಪ್ಲಸ್ ಇಷ್ಟಾಗುತ್ತೆ ಅಂತ ಪ್ರಕಾರ. ಅಂದರೆ ಕಂಬಿ ನೂರೈವತ್ತು ಕೆ ಜಿ ಅಂತ ಹೇಳಿದ್ವಲ್ಲ, ಇದನ್ನು ನೀವು ಎಷ್ಟು ಲೈನ್ ಹಾಕ್ತೀರ ಅನ್ನೋದ್ರ ಮೇಲೆ ಡಿಪೆಂಡ್. ಈಗ ನಾವು ಇಲ್ಲಿ ನಿಮಗೆ ಪ್ರತ್ಯಕ್ಷವಾಗಿ ಈಗ ಎಷ್ಟು ಖರ್ಚು ಆಗಿದೆ ಕಂಬಿ ಅದನ್ನು ವೆಯ್ಟ್ ಪ್ರಕಾರ ಹೇಳಿರೋದ್ರಲ್ಲಿ ಸಿಕ್ಸ್ ಲೈನ್ ಹಾಕಿದೆ ನೋಡಿ. ಈಗ ಇನ್ನೂ ಐದು ಲೈನ್ ಹಾಕಿದೆ, ಇನ್ನೂ ಒಂದು ಲೈನ್ ಮಾಡ್ತಾರೆ, ಐದು ಆರು ಲೈನು ಸ್ಟ್ರೈಟ್ ಮಾಡ್ತಾರೆ, ಆಮೇಲೆ ಇಂಟು ಕ್ರಾಸ್ ಲೆಕ್ಕ ಹಾಕ್ತಾರೆ. ಈ ಈ ಥರ ಇಂಟು ಬರುತ್ತಲ್ವ, ಸೇಮ್ ಇಂಟು ಆ ಥರ ಟೋಟಲ್ ಕಾಸ್ಟ್ ಹೇಳ್ತೀವಿ. ಒಬ್ಬೊಬ್ಬರು ಇನ್ನೂ ಹತ್ರ ಇರ್ಬೇಕಂದ್ರೆ ಕಂಬಿ ಏಳು ಲೈನು ಎಂಟು ಲೈನ್ ಅಂತ ಹಾಕ್ಕೊಂತಾರೆ. ಅದ್ರ ಪ್ರಕಾರ ಅಷ್ಟು ಅವಶ್ಯಕತೆ ಇರೋದಿಲ್ಲ ಅನ್ಕೋತೀನಿ. ನಿಮಗೆ ಅವಶ್ಯಕತೆ ಇದ್ದರೆ ಎಕ್ಸ್ಟ್ರಾ ಅದು ಖರ್ಚು ಬರುತ್ತೆ ಅಂತ ಹೇಳ್ಬೋದು. ಸರಿ, ಈಗ ಒಂದು ಎಕರೆಗೆ ಕಾಂಪೌಂಡ್ ಮಾಡೋದಕ್ಕೆ, fencing ಮಾಡೋದಕ್ಕೆ ಎಷ್ಟು ಖರ್ಚು ಬರುತ್ತೆ ಅಂತ ಫಸ್ಟ್ ಕಲ್ಲು ಕೂಸಗಳಿಂದ ಹಿಡ್ಕೊಂಡು ಲಾಸ್ಟ್ ಕಂಬಿವರೆಗೂ ಲೇಬರ್ವರೆಗೂ ಎಲ್ಲ ಹೇಳಿದ್ದೀವಿ. ಇದರಿಂದ ಹೊಸದಾಗಿ ರೈತರು ಯಾರಾದರೂ fencing ಮಾಡಿಸ್ಕೋಬೇಕಾದ್ರೆ ಎಷ್ಟು ಖರ್ಚು ಬರುತ್ತೆ ಅಂತ ಇದ್ರ ಮುಖಾಂತರ ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದೀವಿ. ಈ ವಿಡಿಯೋ ನಮ್ಮ ವೀಕ್ಷಕರಿಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.
ಹಾಂ, ಮಾಡೋಕ್ಕಾಗಲ್ಲ, agriculture.
ಇವಾಗ ಅಲ್ಲಿ.